ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನಾವು ಮದುವೆಗೆ ಹೊರಟಿರ್ತೀವಿ, ಫಂಕ್ಷನ್ಸ್ ಕೊಟ್ಟಿರ್ತೀವಿ ಅಥವಾ ವೊಕೇಶನ್ಸ್ ಕೊಟ್ಟಿರ್ತೀವಿ, ಅಥವಾ ನಮ್ಮನೇಲೇ ಏನಾದರೂ ಫಂಕ್ಷನ್ ಇದ್ದಾಗ ನಮ್ಮ ಸ್ಕಿನ್ ನೋಡೋಕ್ಕೆ ಡಲ್ ಅನಿಸುತ್ತೆ. ಸೊ ನಾನು ಇವತ್ತಿನ ಒಂದು ವಿಡಿಯೋ, ನನ್ನ ವಿಡಿಯೋದಲ್ಲಿ ಒಂದೇ ಒಂದು ಪ್ರಾಡಕ್ಟ್ ಯೂಸ್ ಮಾಡ್ಕೊಂಡು ನಾವು ಯಾವ ರೀತಿ ಗ್ಲೋ ಬರ್ಸ್ಕೊಳ್ಳೋದು, ಸ್ಕಿನ್ ವೈಟನಿಂಗ್ ಮಾಡ್ಕೊಳ್ಳೋದು, black heads, white heads, dull skins ಎಲ್ಲ ಹೇಗೆ ತೆಗೆಯೋದು, ಡೆಡ್ ಸ್ಕಿನ್ಸ್ ಹೇಗೆ ತೆಗೆಯೋದು ಅನ್ನೋದನ್ನ ಇವತ್ತಿನ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಮಾಡಿ, ಸಾರಿ ಫ್ರೆಂಡ್ಸ್, ಸ್ವಲ್ಪ ಕೆಮ್ಮು ಬಂತು, ಸ್ವಲ್ಪ ನನ್ನ ಮೈಗೆ ಹುಷಾರಿಲ್ಲ, ಸೊ ಹಾಗಾಗಿ. ಎಸ್, ನೀವಿನ್ನ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಸೊ ನಾನು ಸ್ವಲ್ಪ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ನನ್ನ ಸ್ಕಿನ್ನು ಸ್ನಾನ ಮಾಡ್ಕೊಂಡಿದ್ದೀನಿ, ಆದರೂ ಸ್ವಲ್ಪ ಡಲ್ ಅನಿಸ್ತದೆ. ಸೊ ಹಾಗಾಗಿ ನಾನು ಒಂದು ಪ್ಯಾಕ್ ಹಚ್ಕೋತಾ ಇದ್ದೀನಿ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಅದು ಯಾವುದಂದರೆ ಒಂದು ಸ್ಕ್ರಬ್ ಯೂಸ್ ಮಾಡ್ಬೋದು ನೀವು, ಯಾವುದಾದ್ರೂ ಓಕೆ, ಇದೇ ಸ್ಕ್ರಬ್ ಯೂಸ್ ಮಾಡಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ನಾನು ಬಂದು ಹಿಮಾಲಯ ಆಪಲ್ದು ಸ್ಕ್ರಬ್ ಯೂಸ್ ಮಾಡ್ತೀನಿ, ಚೆನ್ನಾಗಿರತ್ತೆ ಇದು. ನೀವು ಯಾವುದಾದ್ರೂ ಸ್ಕ್ರಬ್ ಯೂಸ್ ಮಾಡ್ಬೋದು. ಇದು 100% ನ್ಯಾಚುರಲ್. ಇದರಲ್ಲಿ ಯಾವುದೇ ಥರ ಪ್ಯಾರಾಬೀನ್ಸ್, ಮಿನರಲ್ಸ್ ಅದೆಲ್ಲ ಏನು ಮಿಕ್ಸ್ ಮಾಡಿರಲ್ಲ. ತುಂಬ ದಿವಸದಿಂದ ಯೂಸ್ ಮಾಡ್ತಿದ್ದೀನಿ. ಅರೋಮಾ ಕೂಡ ತುಂಬ ಚೆನ್ನಾಗಿದೆ. ಸೊ ಇಷ್ಟು ತಗೊಂಡಿದ್ದೀನಿ ನಾನು. ನಾನು ಆಗಲೇ ಹೇಳ್ದಂಗೆ ಇದರಲ್ಲಿ ಯಾವುದೇ ಥರ ಆರ್ಟಿಫಿಷಿಯಲ್ ಕಲರ್ಸ್ ಎಲ್ಲ ಏನೂ ಯೂಸ್ ಮಾಡಲ್ಲ. ಬ್ಲ್ಯಾಕ್ ಹೆಡ್ಸ್ ಹೋಗುತ್ತೆ, ಸಾಫ್ಟ್ ಆಗುತ್ತೆ ಸ್ಕಿನ್ನು. ಸೊ ನಾನು ಆಗಲೇ ಹೇಳ್ದಂಗೆ ಇದರಲ್ಲಿ ಯಾವುದೇ ಥರ ಪ್ಯಾರಾಬೀನ್ಸ್ ಎಲ್ಲ ಏನೂ ಮಿಕ್ಸ್ ಮಾಡಿರಲ್ಲ. ನಾನು ನಿಮಗೆ ಪ್ಯಾರಾಬೀನ್ಸ್ ಫ್ರೀ ಆಗಿದೆ, ನೀವು ಇದರಲ್ಲೇ ಕೊಟ್ಟಿರ್ತಾರೆ, ಇದರಲ್ಲಿ ಏನೇನು ಬೆನಿಫಿಟ್ಸ್ ಇದೆ ಅಂತ ನೀವು ಓದ್ಕೋಬೋದು. ಸೊ ಇಷ್ಟು ತಗೊಳ್ಳಿ. ಇಷ್ಟು ತಗೊಂಡು ನೀವು ಸರ್ಕ್ಯುಲೇಷನ್ ಮೋಷನ್, ಅರೋಮಾ ಅಂತೂ ತುಂಬ ಚೆನ್ನಾಗಿದೆ. ಯಾವ ಯಾವ ಥರ ಅಂದರೆ ಒಂದು ಪಾರ್ಲರ್ಗೆ ಹೋಗಿ ಬಂದಷ್ಟು ನಮಗೆ ಫೀಲ್ ಆಗುತ್ತೆ. ಈ ರೀತಿ ಸರ್ಕ್ಯುಲೇಷನ್ ಮೋಷನಲ್ಲಿ ಸ್ಕ್ರಬ್ ಮಾಡಿ ಈ ರೀತಿ ಕಣ್ ಕೆಳಗೂ ಮಾಡಿ, ಡಾರ್ಕ್ ಸರ್ಕಲ್ಸ್ ಆಗಿದ್ರೆ ಹೋಗೋಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ ಮಾಡಿ, ಈ ರೀತಿ ಒಂದು 5 ಮಿನಿಟ್ಸ್ ಮಾಡಿ ಫ್ರೆಂಡ್ಸ್. ನೀಟಾಗಿ ಈ ಥರ ಸೈಡಲ್ಲೆಲ್ಲ ಮಾಡಿ, ಯಾಕೆಂದರೆ ಇಲ್ಲಿ ವೈಟು ಇಲ್ಲಿ ಬ್ಲ್ಯಾಕ್ ಎಲ್ಲ ಇರುತ್ತೆ, ಅದೆಲ್ಲ ಸರಿಯಾಗತ್ತೆ. ಇಲ್ಲಿ ಜಾಸ್ತಿ ಮಾಡಿ, ಯಾಕೆಂದರೆ ಈ ಪಾರ್ಟ್ಸಲ್ಲಿ ವೈಟ್ ಹೆಡ್ಸು ಮತ್ತು ಬ್ಲ್ಯಾಕ್ ಹೆಡ್ಸ್ ಜಾಸ್ತಿ ಇರುತ್ತೆ.
ಗಾಯ್ಸ್, ನಾನು ಯಾವ ರೀತಿ ಇಲ್ಲಿ ಸರ್ಕ್ಯುಲೇಷನ್ ಮೋಷನಲ್ಲಿ ಸ್ಕ್ರಬ್ ಮಾಡ್ತಿದ್ದೀನಿ, ಈ ರೀತಿ ಒಂದು 5 ಮಿನಿಟ್ಸ್ ಆದರೂ ಮಾಡಿ. ಆಗ black hairs, white hairs, dead skins ಎಲ್ಲ ರಿಮೂವ್ ಆಗಿ ನಿಮ್ಗೊಂದು ಒಳ್ಳೆ ಗ್ಲೋ ಬರುತ್ತೆ. ಮೇಕಪ್ ಕೂಡ ನೀಟಾಗಿ ಗ್ಲೋ ಆಗಿ ಕಾಣಿಸುತ್ತೆ ಅಂತ ಹೇಳ್ತೀನಿ. ನೆನಪಿರಲಿ, ಇದನ್ನು ತಣ್ಣೀರಿಂದ ವಾಶ್ ಮಾಡಿ, ಯಾವುದೇ ಕಾರಣಕ್ಕೂ ಬಿಸಿನೀರಿಂದ ವಾಶ್ ಮಾಡಬೇಡಿ, ಓಕೆನಾ? ನಾನು ಯಾವ ರೀತಿ ಮಾಡ್ತಿದ್ದೀನಿ ಈ ರೀತಿ ಸರ್ಕ್ಯುಲೇಷನ್ ಮೋಷನಲ್ಲಿ ಒಂದು 5 ಮಿನಿಟ್ಸ್ ಮಾಡಿದ್ರು ಸಾಕು. ನಿಮ್ಮ ಮನೇಲಿ ಇದಿಲ್ಲ ಅಂದರೆ ನೀವು ಅಕ್ಕಿ ಹಸಿಟ್ಟು ಮತ್ತು ಸಕ್ಕರೆ ಮತ್ತು ಜೇನುತುಪ್ಪ ಇಷ್ಟು ಮಿಕ್ಸ್ ಮಾಡಿ ನೀವು ಹೋಮ್ ರೆಮಿಡಿಯಾಗಿ ಕೂಡ ಮಾಡ್ಕೋಬೋದು, ಮಾಮೂಲಿ ಸ್ಕ್ರಬ್ ಕೂಡ ಮಾಡ್ಕೋಬೋದು. ಆಗಲೂ ಕೂಡ ಒಂದು ಒಳ್ಳೆ ಗ್ಲೋ ಬರುತ್ತೆ, ಓಕೆನಾ? ನಾನು ನಿಮಗೆ ಈಗ ವಾಶ್ ಮಾಡ್ಕೊಂಡು ಸಿಗ್ತೀನಿ ಗಾಯ್ಸ್. ಫ್ರೆಂಡ್ಸ್ ನೋಡಿ, ನಾನಿವಾಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಆಗಲೇ ಎಷ್ಟು ಡಲ್ ಅನಿಸ್ತಾ ಇತ್ತು, ಈಗ ಒಂದು ಸ್ವಲ್ಪ ಗ್ಲೋ ಬಂದಿದೆ. ನೀವು ಇದೇ ಸ್ಕ್ರಬ್ ಯೂಸ್ ಮಾಡಬೇಕು ಅಂತ ಏನಿಲ್ಲ, ನಾನು ಆಗಲೇ ಹೇಳ್ದಂಗೆ ಇನ್ನೂ ಒಳ್ಳೊಳ್ಳೆ ಸ್ಕ್ರಬ್ಸ್ ಇದ್ದಾವೆ ಮಾರ್ಕೆಟಲ್ಲಿ, ತುಂಬಾ ಒಳ್ಳೊಳ್ಳೆ ಸ್ಕ್ರಬ್ಸ್ ಇದೆ. ಇದಾದರೆ ಪ್ರೈಸ್ ಕೂಡ ಕಡಿಮೆ, ಚೆನ್ನಾಗೂ ಇರುತ್ತೆ ಅಂತ ನಾನು ಇದನ್ನು ತೊಗೊಂಡಿರೋದು ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇದೊಂದು ಸಣ್ಣ ಟಿಪ್ಸು, ನೀವು ಏನು ಫಂಕ್ಷನ್ ಇಲ್ಲ ಅಂದರೂ ವಾರಕ್ಕೆ 2 ಸತಿ ಮಾಡ್ತಾಯಿರಿ, ಖಂಡಿತವಾಗ್ಲೂ ನಿಮ್ಮ ಫೇಸಲ್ಲಿ ತುಂಬಾ ಗ್ಲೋ ಬರುತ್ತೆ, ಓಕೆನಾ? Okay friends, bye. Like.